ಒಬ್ಬ ಶಿವಣ್ಣ ಅವರ ಅಭಿಮಾನಿಯಾಗಿ, ರಿಯಲ್ ಸ್ಟಾರ್ ಉಪೇಂದ್ರ ಅವರ ಅಭಿಮಾನಿಯಾಗಿ, ರಾಜ್ ಬಿ ಶೆಟ್ಟಿ ಅವರ ಅಭಿಮಾನಿಯಾಗಿ, ಒಬ್ಬ ಅಭಿಮಾನಿ ಡೈರೆಕ್ಟ್ ಮಾಡಿದ್ರೆ ಹೇಗಿರುತ್ತೆ, ಆ ಅಭಿಮಾನ ಇಟ್ಕೊಂಡು ಡೈರೆಕ್ಟ್ ಮಾಡಿದ್ದೀನಿ ನಾನು.
ಹಾ ಎಸ್ ಅರೆ
ಸೊ ನೀವು ಯಾರೇ ಈ ಫಿಲ್ಮ್ ನೋಡಿದ್ರು ಒಬ್ಬ ಅಭಿಮಾನಿ ಈ ಸಿನಿಮಾ ಡೈರೆಕ್ಟ್ ಮಾಡಿದ್ದಾನೆ ಅನ್ಸುತ್ತೆ.
ಸೋನ್
ಪ್ರತಿಯೊಂದು ಶಾರ್ಟಲ್ಲೂ ಪ್ರತಿಯೊಬ್ಬರನ್ನ ನಾನು ಕಣ್ಣಿಂದ ತುಂಬ ಪ್ರೀತಿಸಿದ್ದೀನಿ. ಶಿವಣ್ಣ ಅವರಂದ್ರೆ ನನಗೆ ಪ್ರಾಣ, ಚಿಕ್ಕ ವಯಸ್ಸಿಂದನೂ ನೋಡ್ಕೊಂಡ್ ಬಂದಿದ್ದೀವಿ ಅಣ್ಣನ.
ಹಾ
ಆ್ಯಂಡ್ ಇವತ್ತು ನಾನು ಡೈರೆಕ್ಟರ್ ಆಗಿ ನಿಂತಿದ್ದೀನಿ ಅಂದರೆ one and only doctor Shivaraj Kumar ಅವರೇ ಕಾರಣ. ಈ ಕಂಪ್ಲೀಟ್ ಸಿನಿಮಾ ಫಾರ್ಟಿ ಫೈವ್ ಅನ್ನೋದು ನಾನು ಮನಸ್ಫೂರ್ತಿಯಾಗಿ ಅಣ್ಣನ ಡೆಡಿಕೇಟ್ ಮಾಡ್ತೀನಿ. ಅವ್ರು ಇರಲಿಲ್ಲ ಅಂದರೆ ಈ ಸಿನಿಮಾಗೆ ನಾನು ಡೈರೆಕ್ಟ್ ಮಾಡ್ತಾ ಇರಲಿಲ್ಲ, ಬೇರೆ ಎಲ್ಲನ ಕತೆ ಕೊಟ್ಬಿಡ್ತಾ ಇದ್ದೆ. ಅಣ್ಣನೇ ಹೇಳಿ ನೀನೇ ಮಾಡಬೇಕು ಅಂತ ನನ್ನ ಜೊತೆ ಶಕ್ತಿಯಾಗಿ ನಿಂತಿದ್ರು. ಸೊ ಈ ಸಿನಿಮಾದಲ್ಲಿ ಎಲ್ಲೆಲ್ಲಿ ಅಣ್ಣ ಬರ್ತಾರೆ, ಅಣ್ಣನ ಮ್ಯಾಕ್ಸಿಮಮ್ ಎಷ್ಟು ಎಷ್ಟು ಹ್ಯೂಜ್ ಆಗಿ ತೋರಿಸ್ಬೋದು ಅಷ್ಟು ಹ್ಯೂಜ್ ಆಗಿ ತೋರಿಸಿದ್ದೀನಿ, ಪ್ರಯತ್ನ ಪಟ್ಟಿದ್ದೀನಿ. ಇದನ್ನ ಅಭಿಮಾನಿಗಳು ಇಷ್ಟಪಡ್ತಾರೆ ಅಂದ್ಕೊಂಡಿದ್ದೀನಿ. ಹಾಗೆ ಉಪ್ಪಿ ಸರ್ ಅಂತಂದ್ರೆ ಏನು ಹೇಳ್ತಾರೆ, ಡೈರೆಕ್ಟರ್ ಚಕ್ರವರ್ತಿ ಅವರು, ಚಕ್ರವರ್ತಿ ಆಫ್ ಡೈರೆಕ್ಷನ್.
ನಿಜ ನಿಜ.
ಅವ್ರ ಅಭಿಮಾನಿಗಳು ಯಾರು ಯಾರು ಇಲ್ಲ ಅನ್ನೋಕೆ ಹೇಳೋಕ್ಕಾಗಲ್ಲ. ಬಟ್ ಅವರು ಕೂಡ ಅದ್ಭುತವಾಗಿ ಸಿನಿಮಾ ನೀವು ನೋಡಿದ್ರೆ ಅವ್ರ ಸ್ಟೈಲ್ ಐಕಾನ್ ಅಂತ ಹೇಳ್ತೀನಿ ಸಿನಿಮಾದಲ್ಲಿ, ಅಷ್ಟು ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ರಾಜ್ ಬಿ ಶೆಟ್ಟಿ ಅವರು ನಟನೆಯ ಚಕ್ರವರ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು, ರೈಟ್ ಚಕ್ರವರ್ತಿ ಅಂತ ಹೇಳ್ಬೋದು, ಬರವಣಿಗೆ ಚಕ್ರವರ್ತಿ.
ಆ ಹೌದು, ಬರವಣಿಗೆಯ ಚಕ್ರವರ್ತಿ.
ಸೊ ಅವರು ಕೂಡ ಇದರಲ್ಲಿ ನನಗೆ ಒಂದು ಶಕ್ತಿಯಾಗಿ ಇವತ್ತಿನವರೆಗೂ ನಿಂತಿದ್ದಾರೆ. ಸೊ ನಾನು ಇದು ಯಾವ ರೀತಿ ಹೇಳಬೇಕು ಅಂತ ಗೊತ್ತಿಲ್ಲ, ಬಟ್ ಕೆಲವು ಒಳ್ಳೆ ವಿಷಯಗಳನ್ನ ಹೇಳ್ಬಿಡ್ಬೇಕು ಅಂತ ಅನ್ಸುತ್ತೆ. ಬಟ್ ಅವ್ರಿಗೆ ಇಷ್ಟ ಆಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಈಗ ಜಸ್ಟ್ ಬಂದರು, ಸು ಫ್ರಮ್ ಸೋ ಇಂದ ನನಗೆ ಸಿಕ್ಕಿದಂಥ ಮೊದಲನೇ ಐನೂರು ರೂಪಾಯಿ ಇದು ಕಲೆಕ್ಷನಲ್ಲಿ ನಾನು ಎತ್ತಿಟ್ಕೊಂಡಿದ್ದೆ ನನಗೋಸ್ಕರ. ನಿಮ್ಮ ಫಾರ್ಟಿ ಫೈವ್ ಸಿನಿಮಾನು ಇದೇ ರೀತಿ ದೊಡ್ಡ ಹಿಟ್ಟಾಗಲಿ ಅಂತ ಕೊಟ್ಟರು.
ಓ ಅರೆ, ಸೋ ಸ್ವೀಟ್, ಸೋ ಸ್ವೀಟ್. ಅವರ ಸಿನಿಮಾ ಸೂಪರ್ ಕಲೆಕ್ಷನ್ ಮಾಡಿದಂತಹ ಮೊದಲ ಹಣವನ್ನ ಅರ್ಜುನ್ ಸರ್ ತಂದು ಕೊಟ್ಟಿದ್ದಾರೆ. ಇದೆ ಅಲ್ವಾ ಸರ್?
ನನಗೊಂದು ಫೈವ್ ಹಂಡ್ರೆಡ್ ಕೊಟ್ಟಿದ್ದಾರೆ, ಪ್ರೊಡ್ಯೂಸರ್ಗೂ ಒಂದು ಫೈವ್ ಹಂಡ್ರೆಡ್ ಕೊಡ್ತೀನಿ ಅಂತ ಹೋದ್ರು. ಇದು ರಾಜ್ ಬಿ ಶೆಟ್ಟಿ ಅಂದ್ರೆ ಅವ್ರ ವ್ಯಕ್ತಿತ್ವ.
ಆಯ್ ಆಯ್
ನನಗೆ ಗೊತ್ತು ಇದೆಲ್ಲ ಹೇಳಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ ಅಂತ, ಬಟ್ ಒಳ್ಳೆ ವಿಷಯಗಳು ಮನಸ್ಸಲ್ಲೇ ಇಟ್ಕೊಂಡ್ರೆ ನಾನು ಒಳ್ಳೆ ವ್ಯಕ್ತಿ ಆಗಲ್ಲ ಅಲ್ಲ.
ಇಲ್ಲ, ಖಂಡಿತ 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 ಸರ್. ಒಳ್ಳೆ ವಿಷಯಗಳನ್ನ ಒಳ್ಳೆದನ್ನ ಹೇಳ್ಬೇಕು, ಆಗ್ಲೇ ಜನರಲ್ಲಿ ಇನ್ನಷ್ಟು ಒಳ್ಳೆತನ ಬೆಳೆಯುತ್ತೆ.
ಎಸ್
ಆ ಐನೂರು ರೂಪಾಯಿ ಉತ್ಪ್ರೇಕ್ಷೆಯ ಮಾತಲ್ಲ, ಐನೂರು ರೂಪಾಯಿ ಐನೂರು ಕೋಟಿ ಕ್ಲಬ್ ಸೇರ್ಲಿ ಅಂತ ನಾನು ಆಶಿಸ್ತೀನಿ ಸರ್. ಇವತ್ತಿಲ್ಲಿ ನಾವು ಸೇರಿರೋ ಎಲ್ಲರೂ ಕನ್ನಡಿಗರು ಮನ್ಸಾರೆ ನಿಮ್ಗಾಗಿ ಹರಸ್ತೀವಿ ಸರ್. ಈಗ ಏನಾದ್ರು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಹಿರಿಯರೆಲ್ಲ ಹೇಳ್ತಾರೆ, ನೋಡ್ಕೊಂಡ್ ಮಾಡಮ್ಮ, ಒಂದ್ ನಾ ನಾಲ್ಕೈದು ಜನ ಏನ್ ಹೇಳ್ತಾರೆ, ನಾಲ್ಕೈದು ಜನ ಮೆಚ್ಕೊಳ್ಳೋ ತರ ಕೆಲಸ ಮಾಡಿ ಅಂತ ಹೇಳ್ತಾರೆ. ನೀವ್ ನೋಡಿದ್ರೆ ನಾಲ್ಕೈದು ಜನ ಬಿಟ್ಟು ನಾಲ್ಕು ಐದು ಅನ್ನೋದನ್ನೇ ಟೈಟಲ್ ಆಗಿ ಇಟ್ಕೊಂಡ್ಬಿಟ್ಟಿದಾರಲ್ಲ ಸರ್. ಈ ಟೈಟಲ್, ಈ ಇನೋವೇಟಿವ್ ಥಾಟ್ ಹೆಂಗ್ ಬಂತು ಸರ್ ನಿಮ್ಗೆ?
ಫಾರ್ಟಿ ಫೈವ್ ಅಂದ್ರೆ ನಾನು ಟೀಸರಲ್ಲೇ ಹೇಳಿಬಿಟ್ಟಿದ್ದೀನಿ.
ಹಾ
ಈ ಫಿಲ್ಮ್ ಫಾರ್ಟಿ ಫೈವ್ ಅಂದರೆ forty five days, but forty five days ಮಾತ್ರ ಅಲ್ಲ, ಅದರೊಳಗಡೆ ಏನೇನಿದೆ, ಏನಕ್ಕೆ ಫಾರ್ಟಿ ಫೈವ್ ಡೇಸು ಎಲ್ಲವೂ ನಿಮಗೆ ಸಿನಿಮಾ ಉತ್ತರ ಕೊಡುತ್ತೆ.
hmm ಹಾ
ಬಹಳಷ್ಟು ವಿಚಾರಗಳು ನಾವುಗಳು ಈ ಜನ್ರೇಷನಲ್ಲಿ ಮರ್ತೋಗ್ಬಿಟ್ಟಿದ್ದೀವಿ. ನಮ್ಮ ಬಹಳ ಹಿರಿಯರು ಸಂಸ್ಕೃತಿನಲ್ಲಿ ಅದನ್ನು ತುಂಬ ಚೆನ್ನಾಗಿ ಬಿಲ್ಡ್ ಮಾಡಿ ಕೊಟ್ಟಿದ್ದಾರೆ. ಅದು ನಮಗೆ ಮನೆಗಳಲ್ಲೂ ನಮಗೆ ಅಷ್ಟು ಗೊತ್ತಿಲ್ಲ.
ಈ ಗೊತ್ತಿಲ್ಲದೆ ಇರೋ ವಿಚಾರನ ನಮ್ಮ ಜನತೆ ಕಲಿಸ್ಬೇಕು ಅನ್ನೋದು ಈ ಸಿನಿಮಾದಲ್ಲಿ ಒಂದು ಎಳೆಯಾಗಿಟ್ಟಿದ್ದೀನಿ. ಆ ವಿಚಾರ ತಿಳ್ಕೊಂಡ್ರೆ ಪ್ರತಿಯೊಬ್ಬ ಮನೆಯಲ್ಲೂ ಬೆಳಗುತ್ತೆ, ಪ್ರತಿಯೊಬ್ಬರ ಮನೆಯಲ್ಲೂ ಆ ವಿಷಯಗಳು ತಿಳಿದಿರ್ಬೇಕು ಅನ್ನೋದು ನನ್ನ ಇಚ್ಛೆ. ಆ ವಿಷಯಗಳು ಈ ಫಿಲಮಲ್ಲಿ ತೋರಿಸಿ.
ಸೂಪರ್. ಅಂಡ್ ಸರ್, ಇನ್ನೊಂದು ಪ್ರಶ್ನೆ, ನಿಜ ಹೇಳಬೇಕು, ಮ್ಯೂಸಿಕ್ ಮಾಡೋದ್ ಕಷ್ಟ ಕಷ್ಟನಾ ಅಥವಾ ಡೈರೆಕ್ಷನ್ ಮಾಡೋದ್ ಕಷ್ಟನಾ?
ಯಾವುದು ಕಷ್ಟ ಇಲ್ಲ ಮೇಡಮ್, ಇಷ್ಟಪಟ್ಟರೆ ಯಾವುದು ಕಷ್ಟ ಇಲ್ಲ.
ಏ ಪಂಚ ಪಂಚ, ಏ ಬರ್ಲಿ ಚಪ್ಪಾಳೆ, ಪಂಚ ಸರಿಯಾದ ಪಂಚ್ ಬಂದಿದೆ. ಯಾವುದು ಕಷ್ಟ ಇಲ್ಲ, ಇಷ್ಟ ಪಡೋ ಹಾಗೆ ಮಾಡಿದ್ರೆ ಜನಕ್ಕೂ ಇಷ್ಟ ಆಗತ್ತೆ. ಬಟ್ ಆದ್ರೂ ಇರೋ ಒಂದು ಬೇಜಾರು, ನನ್ಗೇನ್ ಡೇಟ್ಸ್ ಫ್ರೀನೇ ಇದ್ದೆ, ಕೇಳಿಲ್ಲ ನೀವು, ಆದ್ರೆ ಬೇರೆ ಹೀರೋಯಿನ್ ಆಯ್ಕೆ ಮಾಡಿದೀರಾ, ಯಾಕೆ ಈ ತರ ಮಾಡಿದ್ರಿ ಸರ್?
ಮೇಡಮ್, ಪರದೆ ಮೇಲಿರೋರು ಹೀರೋಯಿನ್, ಹೃದಯದಲ್ಲಿರೋರಿಗೆ ಯಾಕೆ ಮೇಡಮ್ ಆಕ್ಟಿಂಗ್ ಕೊಡ್ಬೇಕು? ಆಲ್ರೆಡಿ ನಾನು ಹೆಂಡತಿ ಆಲ್ರೆಡಿ ಅಂತ.
ಅವರು ಅವ್ರಿಗೆ ಈಗ ಏನಾಗಿತ್ತು ಗೊತ್ತಾ, ಒಂದು ಮೂರು ತಿಂಗಳಿಂದ ಸ್ವಲ್ಪ ನೆಮ್ಮದಿ ಆಗಿದ್ರು, ಮತ್ತೆ ಈ ಮೂರು ತಿಂಗಳಾದ್ಮೇಲೆ ನೆಮ್ಮದಿಯಲ್ಲಿ ಒಂಚೂರು ನೊಣ ಬಿದ್ದಂಗೆ ಆಗ್ತಾ ಇದೆ ಅವ್ರಿಗೆ. ಅರ್ಥ ಅರ್ಥ ಸುಮ್ಮನೆ ಕಿರುತೆರೆಯಿಂದ ಬೆಳ್ಳಿತೆರೆಯಿಂದ ಬರ್ತಾ ಇದೆಯಲ್ಲ, ಹಾಗಾಗಿ ಇದ್ರ ಬಗ್ಗೆ ಒಂಚೂರು ಮಾತುಕತೆ ಅಷ್ಟೇ. ಬಟ್ ಅರ್ಜುನ್ ಸರ್, ಎಲ್ಲಾ ಡೈರೆಕ್ಟರು ಲೀಡ್ ಕೊಟ್ಟು ಒಂದು ಅಂದ್ರೆ ರೀಡಿಂಗ್ ಕೊಟ್ಬಿಟ್ಟು ಡೈರೆಕ್ಷನ್ ಮಾಡೋದನ್ನ ನಾವೆಲ್ಲರೂ ನೋಡಿದೀವಿ. ಆದ್ರೆ ನೀವು ಸಿನಿಮಾ ಮೇಕಿಂಗ್ ಗಿಂತ ಮುಂಚೆನೆ ಎಲ್ಲಾ ದೃಶ್ಯಗಳನ್ನ ತ್ರೀ ಡಿಯಲ್ಲಿ ಪ್ರೀ ವಿಜುವಲ್ ಮಾಡಿ ಸಿನಿಮಾನ ಅಪ್ರೋಚ್ ಮಾಡಿದೆ. ನೀವೆಲ್ರಿಗೂ ಈ ಸಿನಿಮಾ ಬಗ್ಗೆ ಹೇಳಿದ್ರ, ಈ ಐಡಿಯಾಲಜಿ ಹೇಗೆ ಹುಟ್ಕೋತು ಸರ್?
ಮೊದಲನೇದಾಗಿ ನಾನು ಮ್ಯೂಸಿಕ್ ಡೈರೆಕ್ಟರ್ ಎಲ್ರಿಗೂ ಗೊತ್ತು. ಮ್ಯೂಸಿಕ್ ಡೈರೆಕ್ಟರ್ ಡೈರೆಕ್ಷನ್ ಮಾಡಿದಾಗ ಹೆಂಗ್ ಮಾಡ್ತಾರೆ ಅನ್ನೋದು ಇದ್ದೇ ಇರುತ್ತೆ.
ಹೌದು.
ಅದು ನನಗೆ ಮುಖ್ಯವಾಗಿ ನನ್ನ ಪ್ರೊಡ್ಯೂಸರ್ ರಮೇಶ್ ರೆಡ್ಡಿ ಸರ್ ಅವರು ತುಂಬಾ ಕಷ್ಟಪಟ್ಟು ದುಡಿದಂಥ ಒಂದೊಂದು ರೂಪಾಯಿನೂ ಈ ಸಿನಿಮಾಗೆ ಹಾಕಿದ್ದಾರೆ.